ಸಮಗ್ರ ಟೈಮ್ಸ್ ಪ್ರಾಯೋಜಕರು Sunrise group of institute Sindhanur, ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ನಮ್ಮ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College, Sindhanur.
Sridhar Public School, R G Road, Shantinagar, Hanchinal camp.
Why should you get admission at Sridhar Public School, Shantinagar, K. Anchanal Camp?
One school with many reasons.
Opportunity.
Creativity. Leadership. Excellence. Confidence. Discipline. Inspiration. Growth. Strength. Friendship. Knowledge. Skills. Courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. ಇಪ್ಪತ್ತೈದು ವರ್ಷಗಳ ರಜತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್. ಹಲ್ಲುಗಳ ಶಾಶ್ವತ ಸಂರಕ್ಷಣೆಗಾಗಿ ಇಂದೇ ಭೇಟಿ ನೀಡಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್, ಹಳೆ ಎಸ್ಬಿಎಂ ಪಕ್ಕದಲ್ಲಿ, ಆರ್ಜಿ ಮುಖ್ಯ ರಸ್ತೆ, ಕಾರಟಗಿ.
ಶ್ರೀ ವೆಂಕಟೇಶ್ವರ ಟೆಂಟ್ ಏಜೆನ್ಸಿ ಅತ್ಯಂತ ಗುಣಮಟ್ಟದ ಶಾಮಿಯಾನ, tent, side wall, designer ceiling ಹಾಗೂ ಪರ್ದಾಗಳನ್ನು ಅತ್ಯಂತ ವೇಗವಾಗಿ ತಯಾರಿಸಿ ಯೋಗ್ಯ ಬೆಲೆಗೆ ಹೋಲ್ಸೇಲ್ ದರದಲ್ಲಿ ದೇಶದ ಬೇರೆ ಬೇರೆ ರಾಜ್ಯಗಳಿಗೆ ಸರಬರಾಜು ಮಾಡುತ್ತಿರುವ ಪ್ರಖ್ಯಾತ ಏಜೆನ್ಸಿ. ಗುಣಮಟ್ಟದ ಡೆಕೋರೇಷನ್ ಸಾಮಾನುಗಳಿಗಾಗಿ ಇಂದೇ ಸಂಪರ್ಕಿಸಿ Shri Venkateshwara tent agency, Union Bank ಹತ್ತಿರ, ಸಾಯಿಬಾಬಾ ಗುಡಿಯ ಪಕ್ಕದಲ್ಲಿ, ಗಾಂಧಿನಗರ, ಜಾಲಿಹಾಳ ಕ್ಯಾಂಪ್, ತಾಲೂಕು ಸಿಂಧನೂರು, ಜಿಲ್ಲೆ ರಾಯಚೂರು. ಭಾರತ ದೇಶದಾದ್ಯಂತ ಅತ್ಯಂತ ಗುಣಮಟ್ಟದ ಲಕ್ಸುರಿ ಬೆಡ್ಗಳನ್ನು ಸರಬರಾಜು ಮಾಡುವ ಫ್ಯಾಕ್ಟರಿ ಔಟ್ಲೆಟ್. ನಮ್ಮಲ್ಲಿ ಆರುನೂರ ಐವತ್ತು ರೂಪಾಯಿಗಳಿಂದ ಐವತ್ತು ಸಾವಿರ ರೂಪಾಯಿಗಳವರೆಗೆ ಅತ್ಯಂತ ಗುಣಮಟ್ಟದ ಬೆಡ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. N G R luxury comfort mattress, Saibaba ಗುಡಿಯ ಹತ್ತಿರ, ಗಾಂಧಿನಗರ, ತಾಲೂಕು ಸಿಂಧನೂರು. ನಮ್ಮ ಸಿಂಧನೂರು ಬ್ರಾಂಚಿನ ವಿಳಾಸ: ವಾರ್ಡ್ ನಂಬರ್ ಎಂಟು, Venkatarao colony, bus stand road ಹತ್ತಿರ, ಸಿಂಧನೂರು. ಸಿಂಧನೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಅಮೆರಿಕದ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಪ್ರಾರಂಭವಾಗಿರುವ ಲಕ್ಕಿ ಇಂಟೀರಿಯರ್ಸ್ ಸಿಂಧನೂರಿನಲ್ಲಿ. ನಿಮ್ಮ ಕನಸಿನ ಮಾಡ್ಯುಲರ್ ಇಂಟೀರಿಯರ್ಗಳಿಗಾಗಿ ಇಂದೇ ಭೇಟಿ ನೀಡಿ Lucky Interiors, P W D camp, ward number ಮೂವತ್ತು, ಒಳಬಳ್ಳಾರಿ ರಸ್ತೆ, ಸಿಂಧನೂರು.
ಕ್ಷೇತ್ರದ ಚ- ಚಂದ್ರಶೇಖರ್ ನಾಲ್ವತ್ತಾಡ್ ಅವರೇ ಮತ್ತು ಎಲ್ಲ ನಮ್ಮ ಐದು ವಿಧಾನಸಭಾ ಕ್ಷೇತ್ರದ ಹತ್ತು ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರೇ, ಮುಂಚೂಣಿ ಘಟಕದ ಅಧ್ಯಕ್ಷರೇ ಮತ್ತು ಇಲ್ಲಿ ಸೇರಿದಂಥ ನಮ್ಮ ವಿವಿಧ ಪಕ್ಷದ ಬಿಜೆಪಿಯ ನೇತೃತ್ವದ ಕೇಂದ್ರ ಸರ್ಕಾರದ ದೊಡ್ಡ ಪ್ರತಿಭಟನೆಯನ್ನ ಮೇ ಎರಡನೇ ತಾರೀಕಿಗೆ ಇಟ್ಟುಕೊಂಡಿದ್ದಾರೆ. ಅಲ್ಲಿಗೆ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳು ಮತ್ತು ರಾಜ್ಯದ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರು ಮತ್ತು ಎ I C ಸಿಯ ಜನರಲ್ ಸೆಕ್ರೆಟರಿ ಆದಂಥ ಸುರ್ಜೇವಾಲ್ ಅವರು ಮತ್ತು ಎ I C ಸಿಯ ಅಧ್ಯಕ್ಷರು ಆದಂಥ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಬರುವಂತ ಅವಕಾಶಗಳು ಹೆಚ್ಚಿದಾವೆ. ಯಾಕೆ ಈಗ ಪ್ರತಿಭಟನೆ ಮಾಡಬೇಕು ನಾವು ಅನ್ನೋದನ್ನ ನಮ್ಮ ಕಾರ್ಯಕರ್ತರು ನಮ್ಮ ಜನರಿಗೆ ಹೇಳುವಂತ ಕೆಲಸ ಮಾಡಬೇಕಾಗಿದೆ. ಇವತ್ತ ಬಿಜೆಪಿಯ ಮಿತ್ರರು ಇವತ್ತ ಕೊಪ್ಪಳದಲ್ಲಿ ಜನ ಆಕ್ರೋಶ ಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಯಾಕೆ ಜನಯಾತ್ರೆ ಯಾಕೆ ಆಕ್ರೋಶ ಮಾಡ್ತಾರಂದ್ರೆ, ಬೆಲೆ ಏರಿಕೆ ವಿರುದ್ಧ ಜನರು ಆಕ್ರೋಶ ಎದ್ದಿದ್ದಾರೆ ಅಂತ ಜನಯಾತ್ರೆ ಮಾಡ್ತಾ ಇದ್ದಾರೆ. ಆದ್ರೆ ನಿಜವಾಗಲೂ ಅವರು ಜನಯಾತ್ರೆಯ, ಯಾಕಂದ್ರೆ ಪ್ರತಿ ಒಂದು ನಾವು ಟ್ರಾನ್ಸ್ಪೋರ್ಟೇಷನ್ ಮಾಡ್ಬೇಕಾದ್ರೆ ಪೆಟ್ರೋಲ್ ಡೀಸೆಲ್ ಬೇಕೇ ಬೇಕು. ಪೆಟ್ರೋಲ್ ಡೀಸೆಲ್ ಬೆಲೆ ಇವತ್ತು ಎಲ್ಲಿಗೆ ಹೋಗಿದೆ? ಗ್ಯಾಸ್ ಸಿಲಿಂಡರ್ ಬೆಲೆ ಎಲ್ಲಿಗೆ ಹೋಗಿದೆ? ಇದು ಎಲ್ಲವನ್ನ ಜನರಿಗೆ ಅವರು ಸುಳ್ಳು ಹೇಳಕ್ ಕೊಟ್ಟಿದ್ದಾರೆ. ಅವರಿಗೆ ಸುಳ್ಳು ಹೇಳಿದ್ದಕ್ಕೆ ಜನರಿಗೆ ನಾವು ಸತ್ಯ ಹೇಳಬೇಕು ಅಂತ ಹುಬ್ಬಳ್ಳಿಯಲ್ಲಿ ದೊಡ್ಡ ಪ್ರಮಾಣದ ಯಾತ್ರೆಯನ್ನ ಮಾಡ್ಬೇಕಂತ ನಿರ್ಧಾರವನ್ನು ಮಾಡಿದ್ದೀವಿ. ಈಗಾಗಲೇ ಮಯೂರ್ ಜಯ ಜಯಕುಮಾರ್ ಸಾಹೇಬರು ಹೇಳಿದ್ರು ಏನಂತ, ಪ್ರತಿ ವಿಧಾನಸಭಾ ಕ್ಷೇತ್ರದಿಂದ ಸಾವಿರ ಸಾವಿರ ಜನ ನಿಶ್ಚಿತವಾಗಲು ಸರ್ ತೌಸಂಡ್ ಅನ್ನ ನಾವು ಪ್ರತಿ ವಿಧಾನಸಭಾ ಕ್ಷೇತ್ರದಿಂದ ನಾವು ಹುಬ್ಬಳ್ಳಿಗೆ ತರುವಂತ ಕೆಲಸ ಮೇ ಎರಡನೇ ತಾರೀಕಿಗೆ ತರುವಂತ ಕೆಲಸವನ್ನು ಮಾಡ್ತೀವಿ. ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೂ ಬಸ್ ಅನ್ನ ಮಾಡುವಂತ ಕೆಲಸವನ್ನು ಮಾಡ್ತೀವಿ. ಯಾಕಂದ್ರೆ ಇಲ್ಲಿಂದ ನಮಗೆ ನೂರ ಇಪ್ಪತ್ತು ನೂರ ಮೂವತ್ತು ಕೊಪ್ಪಳಕ್ಕಾದ್ರೆ ನನಗೆ ನನ್ನ ಕ್ಷೇತ್ರಕ್ಕೆ ಕನಿಷ್ಠ ನೂರ ಎಂಬತ್ತರಿಂದ ನೂರ ತೊಂಬತ್ತು ಎಷ್ಟು ಜನ ಬರ್ತಾರ ಅಂತಂದ್ರೆ ಅಷ್ಟು ಜನಕ್ಕೆ ಬಸ್ಸಿನ ವ್ಯವಸ್ಥೆಯನ್ನು ಮಾಡ್ತೀವಿ. ಐದು ವಿಧಾನಸಭಾ ಕ್ಷೇತ್ರ ನಾವು ಮೂವರಲ್ಲಿ ಮೂರು ವಿಧಾನಸಭಾ ಕ್ಷೇತ್ರದೊಳಗ ನಾವಿದ್ದೀವಿ, ಶಾಸಕರಿದ್ದೀವಿ ಕಾಂಗ್ರೆಸ್. ರಾಘವೇಂದ್ರ ಹಿಟ್ನಾಳ್ ಅವರು ಇರ್ಬೋದು, ರಾಯರೆಡ್ಡಿ ಇರ್ಬೋದು. ನಮ್ಗೆ ಇಬ್ಬಿಬ್ರು ಶಾಸಕರಿಲ್ಲ. ಅಲ್ಲಿ ಒಬ್ರು ಜಿಲ್ಲಾಧ್ಯಕ್ಷ ಇದ್ದಾರೆ, ಇನ್ನೊಬ್ರು ಪವ ಗಂಗಾವತಿ ಒಳಗ ಅಲ್ಲಿ ಡಿಪ್ಯೂಟೆಡ್ ಕ್ಯಾಂಡಿಡೇಟ್ ಇರೋದ್ರಿಂದ ನಾವು ಅಲ್ಲಿ ಎರಡೂ ಕ್ಷೇತ್ರದ ಮ್ಯಾನೇಜ್ ಮಾಡ್ಕೊಂಡು ಅಷ್ಟು ಸಾಧ್ಯ ಎಷ್ಟು ಸಾಧ್ಯ ಆಗುತ್ತೆ ನಾವೆಲ್ಲರೂ ಕುಂತ್ಕೊಂಡು ಎಷ್ಟು ಬಸ್ಸನ್ನ ಮಾಡಿಸ್ಬೇಕು ಅನ್ನೋದನ್ನ ನಿರ್ಧಾರ ಮಾಡಿ ಅಷ್ಟು ಬಸ್ಸನ್ನ ಹುಬ್ಬಳ್ಳಿಗೆ ನಾವು ಎರಡನೇ ತಾರೀಕಿಗೆ ಅತಿ ಹೆಚ್ಚಿನ ಸಂಖ್ಯೆ ನಮ್ಮ ಜಿಲ್ಲೆಯಿಂದ ತರುವಂತ ಕೆಲಸವನ್ನು ಮಾಡ್ತೀವಿ. ಹೇಳಿದ್ರು ಬೆಲೆ ಏರಿಕೆ ಯಾಕೆ ಆಗಕತ್ತೈತೆ, ಹೆರಾಲ್ಡ್ ಇವತ್ತು ಅದನ್ನ ತಗೊಂಡು ನಮ್ಮ ನಾಯಕರ ನಾಯಕರ ಮೇಲೆ ಇಡಿ ಸಿ ಬಿ ಐನ ಬಿಟ್ಟು ತೊಂದರೆ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಈಗಾಗಲೇ ಇಡೀ ದೇಶಾದ್ಯಂತ ಎಲ್ಲರಿಗೂ ಗೊತ್ತಿದೆ. ಯಾವ ಅನ್ನೋದನ್ನ ನಿರ್ಧಾರ ಮಾಡಿ ಅಷ್ಟು ಬಸ್ಸನ್ನ ಹುಬ್ಬಳ್ಳಿಗೆ ನಾವು ಎರಡನೇ ತಾರೀಕಿಗೆ ಅತಿ ಹೆಚ್ಚಿನ ಸಂಖ್ಯೆ ನಮ್ಮ ಜಿಲ್ಲೆಯಿಂದ ತರುವಂತ ಕೆಲಸವನ್ನ ಮಾಡ್ತೀವಿ. ಹೇಳಿದ್ರು ಬೆಲೆ ಏರಿಕೆ ಯಾಕೆ ಆಗಕತ್ತೈತೆ.
ಹೆರಾಲ್ಡ್ ಇವತ್ತು ಅದನ್ನ ತಗೊಂಡು ನಮ್ಮ ನಾಯಕರ ನಾಯಕರ ಮೇಲೆ ಇಡಿ, ಸಿ ಬಿ ಐನ ಬಿಟ್ಟು ತೊಂದರೆ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಈಗಾಗಲೇ ಇಡೀ ದೇಶಾದ್ಯಂತ ಎಲ್ಲರಿಗೂ ಗೊತ್ತಿದೆ. ಯಾರು ಅವ್ರ ವಿರುದ್ಧ ಮಾತಾಡ್ತಾರೆ, ಯಾರು ಬಿಜೆಪಿಯ ವಿರುದ್ಧ ಮಾತಾಡ್ತಾರ ಅವ್ರ ಮ್ಯಾಗ ಕೇಸ್ ಹಾಕಂತ ಕೆಲಸ. ಈಗಾಗಲೇ ನಮ್ಮ ಬಿಜೆಪಿ ನಾಯಕರು ಎಲ್ಲರೂ ಸೇರಿ ನಮ್ಮ ಕಾಂಗ್ರೆಸ್ದ ಪ್ರಮುಖವಾದಂತ ನಾಯಕರ ಮೇಲೆ ಈಗಾಗಲೇ ಕೇಸ್ ಹಾಕಿದ್ದಾರೆ. ಸತತವಾಗಿ ಇದು ಕರ್ನಾಟಕ ರಾಜ್ಯದ ಪೊಲೀಸ್ ಸಂಬಂಧನೇ ಇಲ್ಲ, ಇಡೀ ದೇಶದೊಳಗ ಸಿಬಿಐ, ಇಡಿ ಬಿಟ್ಟರೆ ಮತ್ತೆ ಯಾವುದೂ ಇಲ್ಲ ಅನ್ನೋ ರೀತಿಯೊಳಗ ಎಷ್ಟು ಜನ ಬರ್ತಾರ ಅಂತಂದ್ರೆ ಅಷ್ಟು ಜನಕ್ಕೆ ಬಸ್ಸಿನ ವ್ಯವಸ್ಥೆಯನ್ನು ಮಾಡ್ತೀವಿ. ಐದು ವಿಧಾನಸಭಾ ಕ್ಷೇತ್ರ, ನಾವು ಮೂವರಲ್ಲಿ ಮೂರು ವಿಧಾನಸಭಾ ಕ್ಷೇತ್ರದೊಳಗ ನಾವಿದ್ದೀವಿ, ಶಾಸಕರಿದ್ದೀವಿ ಕಾಂಗ್ರೆಸ್. ರಾಘವೇಂದ್ರ ಹಿಟ್ನಾಳ್ ಅವ್ರು ಇರ್ಬೋದು, ರಾಯರೆಡ್ಡಿ ಇರ್ಬೋದು. ನಮ್ಗೆ ಇಬ್ಬಿಬ್ರು ಶಾಸಕರಿಲ್ಲ. ಅಲ್ಲಿ ಒಬ್ರು ಜಿಲ್ಲಾಧ್ಯಕ್ಷ ಇದ್ದಾರೆ, ಇನ್ನೊಬ್ರು ಪವ ಗಂಗಾವತಿ ಒಳಗ ಅಲ್ಲಿ ಡಿಪ್ಯೂಟೆಡ್ ಕ್ಯಾಂಡಿಡೇಟ್ ಇರೋದ್ರಿಂದ ನಾವು ಅಲ್ಲಿ ಎರಡೂ ಕ್ಷೇತ್ರದ ಮ್ಯಾನೇಜ್ ಮಾಡ್ಕೊಂಡು ಅಷ್ಟು ಸಾಧ್ಯ ಎಷ್ಟು ಸಾಧ್ಯ ಆಗುತ್ತೆ ನಾವೆಲ್ಲರೂ ಕುಂತ್ಕೊಂಡು ಎಷ್ಟು ಬಸ್ಸನ್ನು ಮಾಡಿಸ್ಬೇಕು ಅನ್ನೋದನ್ನ ನಿರ್ಧಾರ ಮಾಡಿ ಅಷ್ಟು ಬಸ್ಸನ್ನು ಹುಬ್ಳಿಗೆ ನಾವು ಎರಡನೇ ತಾರೀಕಿಗೆ ಅತಿ ಹೆಚ್ಚಿನ ಸಂಖ್ಯೆ ನಮ್ಮ ಜಿಲ್ಲೆಯಿಂದ ತರುವಂತ ಕೆಲಸವನ್ನು ಮಾಡ್ತೀವಿ. ಹೇಳಿದ್ರು ಬೆಲೆ ಏರಿಕೆ ಯಾಕೆ ಆಗಕತ್ತೈತೆ, ಹೆರಾಲ್ಡ್ ಇವತ್ತು ಅದನ್ನ ತಗೊಂಡು ನಮ್ಮ ನಾಯಕರ ನಾಯಕರ ಮೇಲೆ ಇಡಿ, ಸಿ ಬಿ ಐನ ಬಿಟ್ಟು ತೊಂದರೆ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಈಗಾಗಲೇ ಇಡೀ ದೇಶಾದ್ಯಂತ ಎಲ್ಲರಿಗೂ ಗೊತ್ತಿದೆ. ಯಾವ ಅನ್ನೋದನ್ನ ನಿರ್ಧಾರ ಮಾಡಿ ಅಷ್ಟು ಬಸ್ಸನ್ನ ಹುಬ್ಳಿಗೆ ನಾವು ಎರಡನೇ ತಾರೀಕಿಗೆ ಅತಿ ಹೆಚ್ಚಿನ ಸಂಖ್ಯೆ ನಮ್ಮ ಜಿಲ್ಲೆಯಿಂದ ತರುವಂತ ಕೆಲಸವನ್ನು ಮಾಡ್ತೀವಿ. ಹೇಳಿದ್ರು ಬೆಲೆ ಏರಿಕೆ ಯಾಕೆ ಆಗಕತ್ತೈತೆ, ಹೆರಾಲ್ಡ್ ಇವತ್ತು ಅದನ್ನ ತಗೊಂಡು ನಮ್ಮ ನಾಯಕರ ನಾಯಕರ ಮೇಲೆ ಇಡಿ, ಸಿ ಬಿ ಐನ ಬಿಟ್ಟು ತೊಂದರೆ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಈಗಾಗಲೇ ಇಡೀ ದೇಶಾದ್ಯಂತ ಎಲ್ಲರಿಗೂ ಗೊತ್ತಿದೆ. ಯಾರು ಅವ್ರ ವಿರುದ್ಧ ಮಾತಾಡ್ತಾರೆ, ಯಾರು ಬಿಜೆಪಿಯ ವಿರುದ್ಧ ಮಾತಾಡ್ತಾರ ಅವ್ರ ಮ್ಯಾಗ ಕೇಸ್ ಹಾಕಂತ ಕೆಲಸ. ಈಗಾಗಲೇ ನಮ್ಮ ಬಿಜೆಪಿ ನಾಯಕರು ಎಲ್ಲರೂ ಸೇರಿ ನಮ್ಮ ಕಾಂಗ್ರೆಸ್ದ ಪ್ರಮುಖವಾದಂತ ನಾಯಕರ ಮೇಲೆ ಈಗಾಗಲೇ ಕೇಸ್ ಹಾಕಿದ್ದಾರೆ. ಸತತವಾಗಿ ಇದು ಕರ್ನಾಟಕ ರಾಜ್ಯದ ಪೊಲೀಸ್ ಸಂಬಂಧನೇ ಇಲ್ಲ, ಇಡೀ ದೇಶದೊಳಗ ಸಿಬಿಐ, ಇಡಿ ಬಿಟ್ಟರೆ ಮತ್ತೆ ಯಾವುದೂ ಇಲ್ಲ ಅನ್ನೋ ರೀತಿಯೊಳಗ ನಮ್ಮ ಶುದ್ಧ ಹಸ್ತದಂತ ಇರುವಂತ ಮುಖ್ಯಮಂತ್ರಿಗಳ ಮೇಲೇನು ಈಗಾಗಲೇ ಇಡಿ ಕೇಸನ್ನ ಹಾಕುವಂಥದ್ದು. ಎಲ್ಲರೂ ಸೇರಿ ನಮ್ಮ ಕಾಂಗ್ರೆಸ್ದ ಪ್ರಮುಖವಾದಂತ ನಾಯಕರ ಮೇಲೆ ಈಗಾಗಲೇ ಕೇಸ್ ಹಾಕಿದ್ದಾರೆ. ಸತತವಾಗಿ ಇದು ಕರ್ನಾಟಕ ರಾಜ್ಯದ ಪೊಲೀಸ್ ಸಂಬಂಧನೇ ಇಲ್ಲ, ಇಡೀ ದೇಶದೊಳಗ ಸಿಬಿಐ, ಇಡಿ ಬಿಟ್ಟರೆ ಮತ್ತೆ ಯಾವುದೂ ಇಲ್ಲ ಅನ್ನೋ ರೀತಿಯೊಳಗ ನಮ್ಮ ಶುದ್ಧ ಹಸ್ತದಂತ ಇರುವಂತ ಮುಖ್ಯಮಂತ್ರಿಗಳ ಮೇಲೇನು ಈಗಾಗಲೇ ಇಡಿ ಕೇಸನ್ನ ಹಾಕುವಂಥದ್ದು. ಅಂದ್ರೆ ಸೋಮೋಟೋ ಈ ರೀತಿ ಹೆದರಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಹೇಳ್ತೀನಿ, ಕಾಂಗ್ರೆಸ್ ಆಗಿರೋರು ಬ್ರಿಟಿಷರನ್ನ ಒದ್ದು ಓಡಿಸಿದಂಥವ್ರು, ಇನ್ನ ನಾವು ಇವ್ರನ್ನ ಬಿಜೆಪಿ ಬಿಡ್ತೀವ, ಮುಂದಿನ ದಿನ ಬಂದಾಗ ಆ ಕೆಲಸವನ್ನ ರಾಜ್ಯದೊಳಗಲ್ಲ ದೇಶದೊಳಗ ಆ ಕೆಲಸವನ್ನ ಮಾಡ್ತೀವಿ ಅನ್ನೋ ಒಂದು ಸಂದೇಶವನ್ನ ಕೊಡಬೇಕಾಗುತ್ತೆ. ಅದಕ್ಕೆ ನಾವು ಹೋರಾಟವನ್ನು ಮಾಡಬೇಕಾಗಿ ಈಗಾಗಲೇ ನೋಡ್ರಿ, ಬಿಜೆಪಿಯವರಿಗೆ ಬಡವರಿಗೆ ಅನುದಾನ ಕೊಟ್ಟರೆ ಅವ್ರಿಗೆ ನೋವಾಗುತ್ತೆ. ಬಿಜೆಪಿಯವರಿಗೆ ಏನಿದ್ರು ಶ್ರೀಮಂತರಿಗೆ, ಅದಾನಿ ಅಂಬಾನಿ ಅಂತವರಿಗೆ ಸಾಲ ಮನ್ನಾ ಮಾಡುವಂಥದ್ದು. ಆದ್ರೆ ನಾವು ಗ್ಯಾರಂಟಿ. ಅದಕ್ಕೆ ನಾವು ಹೋರಾಟವನ್ನು ಮಾಡಬೇಕಾಗಿ ಈಗಾಗಲೇ ನೋಡ್ರಿ, ಬಿಜೆಪಿಯವರಿಗೆ ಬಡವರಿಗೆ ಅನುದಾನ ಕೊಟ್ಟರೆ ಅವ್ರಿಗೆ ನೋವಾಗುತ್ತೆ. ಬಿಜೆಪಿಯವರಿಗೆ ಏನಿದ್ರು ಶ್ರೀಮಂತರಿಗೆ, ಅದಾನಿ ಅಂಬಾನಿ ಅಂತವರಿಗೆ ಸಾಲ ಮನ್ನಾ ಮಾಡುವಂಥದ್ದು. ಆದ್ರೆ ನಾವು ಗ್ಯಾರಂಟಿ ಯೋಜನೆ ಇವತ್ತ ಸಾಮಾನ್ಯರೊಳಗೆ ಸಾಮಾನ್ಯರುವಂತ ಮಹಿಳೆಯರಿಗೆ, ಬಡವರಿಗೆ ಐದು ಗ್ಯಾರಂಟಿ ಕೊಡೋದ್ರ ಮುಖಾಂತರ ನಾವು ಇದ ಸರ್ಕಾರ ಇವತ್ತು ಕೆಲಸವನ್ನು ಮಾಡ್ತಾ ಇದೆ. ಅದಕ್ಕೆ ಎರಡನೇ ತಾರೀಕಿಗೆ ಹೆಚ್ಚಿನ ಸಂಖ್ಯೆಯೊಳಗೆ ಹೆಚ್ಚಿನ ಸಂಖ್ಯೆಯೊಳಗೆ ಸೇರುವಂತ ಕೆಲಸವನ್ನ ಮಾಡಬೇಕು ಅನ್ನೋ ಮಾತನ್ನ ಇಲ್ಲಿ ಹೇಳಿ, ಇಲ್ಲಿ ಸೇರಿದಂತ ಎಲ್ಲ ಹಿರಿಯರಿಗೆ ಮತ್ತು ಇದು ವಿಶೇಷವಾಗಿ ನಮಗೆಲ್ಲ ಸಲಹೆ ಕೊಟ್ಟಂತ ಮಯೂರ್ ಜಯಕುಮಾರ್ ಸಾಹೇಬರಿಗೆ ಮತ್ತೊಮ್ಮೆ ಅಭಿನಂದಿಸಿ, ನಿಶ್ಚಿತವಾಗಲೂ ನಮ್ಮ ಜಿಲ್ಲೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಜನವನ್ನು ತರುವಂತ ಕೆಲಸವನ್ನು ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದ.
ಸಮಗ್ರ ಟೈಮ್ಸ್ ಪ್ರಾಯೋಜಕರು Sunrise group of institute Sindhanur, ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ನಮ್ಮ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College, Sindhanur.
Sridhar Public School, R G Road, Shantinagar, Hanchinal camp.
Why should you get admission at Sridhar Public School, Shantinagar, K. Anchanal Camp?
One school with many reasons.
Opportunity. Creativity. Leadership. Excellence. Confidence. Discipline. Inspiration. Growth. Strength. Friendship. Knowledge. Skills. Courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. ಇಪ್ಪತ್ತೈದು ವರ್ಷಗಳ ರಜತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್. ಹಲ್ಲುಗಳ ಶಾಶ್ವತ ಸಂರಕ್ಷಣೆಗಾಗಿ ಇಂದೇ ಭೇಟಿ ನೀಡಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್, ಹಳೆ ಎಸ್ಬಿಎಂ ಪಕ್ಕದಲ್ಲಿ, ಆರ್ಜಿ ಮುಖ್ಯ ರಸ್ತೆ, ಕಾರಟಗಿ.
Shri Venkateshwara tent agency. ಅತ್ಯಂತ ಗುಣಮಟ್ಟದ ಶಾಮಿಯಾನ, tent, side wall, designer ceiling ಹಾಗೂ ಪರ್ದಾಗಳನ್ನು ಅತ್ಯಂತ ವೇಗವಾಗಿ ತಯಾರಿಸಿ ಯೋಗ್ಯ ಬೆಲೆಗೆ ಹೋಲ್ಸೇಲ್ ದರದಲ್ಲಿ ದೇಶದ ಬೇರೆ ಬೇರೆ ರಾಜ್ಯಗಳಿಗೆ ಸರಬರಾಜು ಮಾಡುತ್ತಿರುವ ಪ್ರಖ್ಯಾತ ಏಜೆನ್ಸಿ. ಗುಣಮಟ್ಟದ ಡೆಕೋರೇಷನ್ ಸಾಮಾನುಗಳಿಗಾಗಿ ಇಂದೇ ಸಂಪರ್ಕಿಸಿ Shri Venkateshwara tent agency, Union Bank ಹತ್ತಿರ, ಸಾಯಿಬಾಬಾ ಗುಡಿಯ ಪಕ್ಕದಲ್ಲಿ, ಗಾಂಧಿನಗರ, ಜಾಲಿಹಾಳ ಕ್ಯಾಂಪ್, ತಾಲೂಕು ಸಿಂಧನೂರು, ಜಿಲ್ಲೆ ರಾಯಚೂರು. ಭಾರತ ದೇಶದಾದ್ಯಂತ ಅತ್ಯಂತ ಗುಣಮಟ್ಟದ ಲಕ್ಸುರಿ ಬೆಡ್ಗಳನ್ನು ಸರಬರಾಜು ಮಾಡುವ ಫ್ಯಾಕ್ಟರಿ ಔಟ್ಲೆಟ್. ನಮ್ಮಲ್ಲಿ ಆರುನೂರ ಐವತ್ತು ರೂಪಾಯಿಗಳಿಂದ ಐವತ್ತು ಸಾವಿರ ರೂಪಾಯಿಗಳವರೆಗೆ ಅತ್ಯಂತ ಗುಣಮಟ್ಟದ ಬೆಡ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. N G R luxury comfort mattress, Saibaba ಗುಡಿಯ ಹತ್ತಿರ, ಗಾಂಧಿನಗರ, ತಾಲೂಕು ಸಿಂಧನೂರು. ನಮ್ಮ ಸಿಂಧನೂರು ಬ್ರಾಂಚಿನ ವಿಳಾಸ: ವಾರ್ಡ್ ನಂಬರ್ ಎಂಟು, Venkatarao colony, bus stand road ಹತ್ತಿರ, ಸಿಂಧನೂರು. ಸಿಂಧನೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಅಮೆರಿಕದ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಪ್ರಾರಂಭವಾಗಿರುವ ಲಕ್ಕಿ ಇಂಟೀರಿಯರ್ಸ್ ಸಿಂಧನೂರಿನಲ್ಲಿ. ನಿಮ್ಮ ಕನಸಿನ ಮಾಡ್ಯುಲರ್ ಇಂಟೀರಿಯರ್ಗಳಿಗಾಗಿ ಇಂದೇ ಭೇಟಿ ನೀಡಿ Lucky Interiors, P W D camp, ward number ಮೂವತ್ತು, ಒಳಬಳ್ಳಾರಿ ರಸ್ತೆ, ಸಿಂಧನೂರು.